ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ನಿನ್ನೆ ಒಂದು ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ, ಹಬ್ಬಕ್ಕೆ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀನಿ ಅಂತ. ಅದರದ್ದೇ ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ. ಇವಾಗ ಪಲಾವ್ ಮಾಡ್ತಾ ಇದ್ದೀನಿ. ರೆಸಿಪಿ ಆಲ್ರೆಡಿ ಒಮ್ಮೆ ಶೇರ್ ಮಾಡಿದ್ದೆ. ಒಂದೊಂದು ಸಲ ಮಾಡಿದಾಗಲೂ ಸ್ವಲ್ಪ ಏನಾದರೂ ಚೇಂಜ್ ಮಾಡೋದು, ಒಂದೇ ಥರ ಟೇಸ್ಟ್ ಇದ್ದರೆ ಬೇಜಾರಾಗುತ್ತೆ ಅಂತ. ಶೇಂಗಾ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಚಕ್ಕೆ, ಲವಂಗ, ಕಾಳುಮೆಣಸು, ಪಲಾವ್ ಎಲೆ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕೊಂಡು ಫ್ರೈ ಮಾಡ್ಕೊಳ್ಳೋದು. ಟೊಮೊಟೊ ಜೊತೆಗೆ ನಾನಿವತ್ತು ತಗರಿ ಕಾಳು ಹಾಕಿ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇರೆ ತರಕಾರಿ ಯಾವುದನ್ನು ಹಾಕಿಲ್ಲ, ಕ್ಯಾರೆಟ್ ಮತ್ತು ಆಲೂಗೆಡ್ಡೆ, ಟೊಮೊಟೊ ಇಷ್ಟನ್ನೇ ಹಾಕಿರೋದು. ಗೆಡ್ಡೆಕೋಸು, ಬೀನ್ಸು ಯಾವುದನ್ನು ಆ್ಯಡ್ ಮಾಡಿಲ್ಲ. ಇದೊಂಥರ ಡಿಫ್ರೆಂಟು ಟೇಸ್ಟ್ ಇರುತ್ತೆ. ಸ್ವಲ್ಪ ಆಲೂಗೆಡ್ಡೆ ಎಲ್ಲ ದಪ್ಪ ದಪ್ಪ ಕಟ್ ಮಾಡಿದ್ದೀನಿ. ಅದಕ್ಕೀಗ ರುಚಿಗೆ ಬೇಕಾಗುವಷ್ಟು ಉಪ್ಪು, ಧನಿಯಾ ಪುಡಿ. ನಾನಿಲ್ಲಿ ಮಸಾಲ ರುಬ್ತಾ ಇಲ್ಲ, ಹಾಗೇನೆ ಡೈರೆಕ್ಟಾಗಿ ಹಾಕಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಪೌಡರ್ ಹಾಕ್ತಾಯಿದ್ದೀನಿ. ಅದಕ್ಕೆ ಚೆನ್ನಾಗಿ ತರಕಾರಿಗಳನ್ನೆಲ್ಲ ಫ್ರೈ ಮಾಡ್ಕೊಳ್ತೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಒಂದು ಕಪ್ ಅಕ್ಕಿಗೆ ಎರಡು ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಚೆನ್ನಾಗಿ ಕಾದಾದಮೇಲೆ ಅದಕ್ಕೆ ಅಕ್ಕಿ ತೊಳೆದ್ಬಿಟ್ಟು ಹಾಕಿ ಸ್ವಲ್ಪ ಹಸಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಪಲಾವ್ ರೆಡಿ ಆಗುತ್ತೆ. ಈಗ ಅದಕ್ಕೆ ಮೊಸರು ರಾಯ್ತ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು, ಹಾಗೆ ಕ್ಯಾರೆಟ್ ಪೀಸ್ ತುರಿಯನ್ನು ಹಾಕ್ತಾ ಇದ್ದೀನಿ, ಹಾಗೆ ಈರುಳ್ಳಿ ಪೀಸ್ ಹಾಕ್ತಾ ಇದ್ದೀನಿ. ಸೌತೆಕಾಯಿ ಇದ್ದರೆ ಅದನ್ನು ಕೂಡ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತೀನಿ. ಸೌತೆಕಾಯಿ ಇರಲಿಲ್ಲ, ಹಾಗೆಯೇ ಮಾಡ್ತಾಯಿದ್ದೀನಿ. ಬೆಳಗಿನ ತಿಂಡಿ ರೆಡಿ ಆಯಿತು. ಉಪ್ಪಿನಕಾಯಿ, ಪಲಾವು ಜೊತೆಗೆ ಮೊಸರು ರಾಯ್ತ. ಒಬ್ಬರು ಕೆಲಸ ಕೂಡ ಬಂದಿದ್ದರು, ಅವರಿಗೂ ಕೂಡ ತಿಂಡಿ ಕೊಟ್ಟು ಕಳಿಸ್ದೆ. ಇವಾಗ ನೆಕ್ಸ್ಟು ನನ್ನ ಕೆಲಸ ಕ್ಲೀನ್ ಮಾಡೋದು. ಇವತ್ತು ಕಿಚನ್ ಮತ್ತು ಆಚೆ ಕಡೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೂರು ದಿನಕ್ಕೆ ಡಿವೈಡ್ ಮಾಡ್ಕೊಂಡಿದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ. ಮಧ್ಯ ಮಧ್ಯ ಬೀರಳಿಗೂ ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಕೊಬ್ಬರಿ ಕಟ್ ಮಾಡೋದು, ಬೆಲ್ಲ ಕಟ್ ಮಾಡೋದು ಅದನ್ನು ಕೂಡ ಮಾಡ್ತಾ ಇದ್ದೀನಿ. ಜೊತೆಗೆ ಕ್ಲೀನಿಂಗ್ ಕೂಡ ನಡೀತಾ ಇದೆ. ಕೆಲಸ ಅಂತೂ ಸಿಕ್ಕಾಪಟ್ಟೆ ಆಗ್ತಾ ಇದೆ, ಬ್ಯುಸಿ ರೊಟೀನ್ ಅಂತಲೇ ಹೇಳ್ಬೋದು. ಹಬ್ಬ ಮುಗಿದ್ಮೇಲೆ ಮತ್ತೆ ಸರಿ ಹೋಗುತ್ತೆ. ಹಬ್ಬದ ಕ್ಲೀನಿಂಗ್ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಬ್ಯುಸಿ ಆಗಿದ್ದೀನಿ. ಹಾಗಾಗಿ ಟೈಮಿಗೆ ಕರೆಕ್ಟಾಗಿ ವೀಡಿಯೋ ಬರ್ತಾ ಇಲ್ಲ. ಬಂದರೆ ದಿನಕ್ಕೆ ಎರಡು ಮೂರು ಬರುತ್ತೆ, ಬಂದಿಲ್ಲ ಅಂತಂದರೆ ಒಂದು ಬರೋದಿಲ್ಲ. ಅದಕ್ಕೆ ವೀಡಿಯೋ ಮಾಡಿಟ್ಕೊಂಡ್ರೂ ಕೂಡ ತಮ್ಮನೇಲಿ ಹಾಕೋದಕ್ಕಾಗ್ತಾಯಿಲ್ಲ, ಟೈಟಲ್ ಕೊಡೋದಕ್ಕಾಗ್ತಾಯಿಲ್ಲ, ಅಷ್ಟು ಬ್ಯುಸಿಯಾಗಿ ನಡೀತಾ ಇತ್ತು. ಹಾಗಾಗಿ ವೀಡಿಯೋಸ್ ಒಂದಿನ ಬರಲಿಲ್ಲ. ತಿಂಡಿ ಮಾಡಿ ಕೆಲಸ ಶುರು ಮಾಡಿಕೊಂಡ್ರೆ ನಾವು ಎಷ್ಟೋ ತನಕ ಬೇಕಾದ್ರೂ ಮಾಡಬಹುದು. ಹಾಗಾಗಿ ತಿಂಡಿ ಮಾಡ್ದಲೇ ಮಾಡೋದಕ್ಕೋದ್ರೆ ತಿಂಡಿ ಆಗಿಲ್ಲ ಆಗಿಲ್ಲ ಅಂತ ಅಂತಾರೆ. ಅದಕ್ಕೋಸ್ಕರ ಫಸ್ಟು ತಿಂಡಿ ಮಾಡಿಟ್ಟು ನಾನು ಕೂಡ ತಿಂಡಿ ಮಾಡಿದೆ. ಆ ನಿತ್ಯ ಸ್ಕೂಲಿಗೆ ಹೋಗಾಯಿತು. ಲಡ್ಡು ಜೊತೆ ಆಟ ಆಡಿಕೊಂಡು ಮಾತಾಡಿಕೊಂಡು ಅವಳು ಟಿ ವಿ ನೋಡ್ತಾ ಇದ್ಲು. ಇವಾಗ ಫಸ್ಟ್ ಇವಾಗ ಬಾಕ್ಸ್ಗಳನ್ನೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನನ್ನದು ಒಂದು ಏನು ಕೆಲಸ ಮಾಡ್ತೀನಿ ಅಂತಂದರೆ, ಅದು ದಿನಸಿ ಬಾಕ್ಸು ಹದಿನೈದು ದಿನಕ್ಕಾದ್ರೂ ಖಾಲಿ ಆಗ್ಬೋದು ಅಥವಾ ಇಪ್ಪತ್ತು ದಿನಕ್ಕಾದ್ರೂ ಖಾಲಿ ಆಗ್ಬೋದು. ಖಾಲಿ ಆದ ತಕ್ಷಣ ನೆಕ್ಸ್ಟು ದಿನಸಿ ತುಂಬಿಸುವಾಗ ಅದಕ್ಕೆ ತೊಳೆದು ವಾಶ್ ಮಾಡಿ ಡ್ರೈ ಆದಮೇಲೆ ತುಂಬೋದು. ಹಾಗಾಗಿ ಪ್ರತಿ ಸಲ ಕ್ಲೀನ್ ಮಾಡುವಾಗ ಅದನ್ನು ಅದರಲ್ಲಿ ದಿನಸಿ ಏನಿದೆ ಅದನ್ನೆಲ್ಲ ಸುರಿದ್ಬಿಟ್ಟೆ ಕ್ಲೀನ್ ಮಾಡಬೇಕಂತೇನಿಲ್ಲ. ನಾನು ಪ್ರತಿ ಸಲನೂ ಅದೇ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಬಾಕ್ಸ್ ಎಲ್ಲ ಯಾವಾಗಲೂ ನೀಟಾಗಿಯೇ ಇರುತ್ತೆ. ಆದರೆ ಸ್ವಲ್ಪ ಮೇಲ್ಗಡೆ ಡಸ್ಟ್ ಎಲ್ಲ ಕೂತಿರುತ್ತಲ್ಲ, ಹಾಗಾಗಿ ಹಬ್ಬಕ್ಕೋಸ್ಕರ ಎಲ್ಲದನ್ನು ಕೂಡ ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಅದನ್ನು ಇವಾಗ ಜೋಡಿಸ್ಕೊಳ್ತಾ ಇದ್ದೀನಿ. ಇವತ್ತಂತೂ ಬೆಳಗ್ಗೆಯಿಂದ ಸಂಜೆ ಹತ್ತು ಗಂಟೆವರೆಗೂ ಕೆಲಸ ನಡೀತಾನೆ ಇತ್ತು. ಒಂದು ಎಡವಟ್ಟು ಕೂಡ ಜೊತೆಲಾಯಿತು, ಅದು ಸ್ವಲ್ಪ ಬೇಜಾರಾಗ್ತಾಯಿತ್ತು. ಬೆಳಗ್ಗೆಯಿಂದ ಕಿಚನ್ ಕ್ಲೀನ್ ಮಾಡಿದೆ, ಆಚೆ ಕಡೆ ಕ್ಲೀನ್ ಮಾಡಿದೆ, ಪಾತ್ರೆ ತೊಳೆದು ಬಟ್ಟೆ ಒಣಗಾಕೋದು, ಅಂದರೆ ನೆನ್ನೆ ಬೆಡ್ಶೀಟ್ ಎಲ್ಲ ತೆಗೆದಿದ್ನಲ್ಲ ಆ ಬೆಡ್ಶೀಟ್ ತೊಳೆದಾಕ್ದೆ, ಪಿಲ್ಲೋ ಕವರ್ಸು, ಈ ರೀತಿಯಾಗಿ ಬಟ್ಟೆ ಎಲ್ಲ ವಾಶ್ ಮಾಡಿದೆ, ಪಾತ್ರೆ ಎಲ್ಲ ತೊಳೆದೆ, ಕಿಚನ್ ಎಲ್ಲ ಕ್ಲೀನ್ ಮಾಡಿದೆ. ಹಾಗೆ ಸಂಜೆ ಸ್ವಲ್ಪ ಫ್ರೀ ಆದೆ, ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೋ ಮನ್ಸಿಗೆ ಸಮಾಧಾನ ಆಗಲಿಲ್ಲ, ಟೆರೆಸ್ ಕ್ಲೀನ್ ಮಾಡೋಣ ಅಂತ ಹೋದೆ. ಅದು ನೆಕ್ಸ್ಟು ಬರುತ್ತೆ, ಇದೇ ವಿಡಿಯೋದಲ್ಲಿ ಬರುತ್ತೆ ಯಾವ ರೀತಿಯಾಗಿ ಟೆರೆಸ್ ಕ್ಲೀನ್ ಮಾಡಿದ್ದೀನಿ ಅಂತ. ಅಷ್ಟೆಲ್ಲ ಕೆಲಸ ಮಾಡಿದೆ. ಜೊತೆಗೆ ಸಂಜೆ ಟಿ ವಿ ನೋಡಬೇಕಾದ್ರೆ ಆ ಮಲ್ಕೊಂಡು ಟಿ ವಿ ನೋಡೋಣ ಅಂತ ಅಂದ್ಕೊಂಡೆ. ಟೈಮ್ ಯಾಕೆ ವೇಸ್ಟ್ ಮಾಡೋದು, ಕೊಬ್ಬರಿ ಕಟ್ ಮಾಡೋಣ ಅಂತ ಅಂದ್ಕೊಂಡು ನಾಲ್ಕು ಕೊಬ್ಬರಿ ಫುಲ್ ಒಳ್ಳೆ ಸೈಜ್ ಇತ್ತು, ಸಿಪ್ಪೆನೆಲ್ಲ ತೆಗೆದು ಮೇಲ್ಗಡೆ ಸಿಪ್ಪೆ ಎರೆದು ನಾಲ್ಕು ಕೊಬ್ಬರಿನೂ ಕಟ್ ಮಾಡಿದ್ದೀನಿ. ನಾನೇನು ಅಂದ್ಕೊಂಡೆ, ಅದನ್ನು ಟೇಸ್ಟ್ ಮಾಡೋದು ಬೇಡ, ಕೊಬ್ಬರಿ ಎಡೆ ಕೊಡೋದಲ್ವ, ಹಾಗಾಗಿ ಟೇಸ್ಟ್ ಮಾಡೋದು ಬೇಡ ಅಂದ್ಕೊಂಡು ನಾಲ್ಕು ಕೊಬ್ಬರಿನೂ ಕಟ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಲಾಸ್ಟಿಗೆ ಏಕೋ ಗೊತ್ತಿಲ್ಲ, ಅದನ್ನೇನಾದರೂ ಮಿಕ್ಸ್ ಮಾಡಿದರೆ ಫುಲ್ ಬೀರೆಳ್ಳು, ಎಳ್ಳು ಬೀರು, ಸಂಕ್ರಾಂತಿ ಎಳ್ಳು ಏನು ಹೇಳ್ತೀರಾ, ಅದು ಫುಲ್ ಹಾಳಾಗೋದು ಅಂತಲೇ ಹೇಳ್ಬೋದು. ಲಡ್ಡುಗೊಂದು ಪೀಸ್ ಕೊಟ್ಟೆ, ಲಡ್ಡು ಚೆನ್ನಾಗಿಲ್ಲ ಅಂತಂದ್ಲು. ಲಡ್ಡುಗೆ ಏನು ಗೊತ್ತಾಗುತ್ತೆ ಅಂದ್ಕೊಂಡು ನಿತ್ಯ ಕೊಟ್ಟೆ, ನಿತ್ಯನೂ ಸೇಮ್ ಅದನ್ನೇ ಹೇಳಿದ್ಲು. ನೆಕ್ಸ್ಟು ನಾನು ತಿಂದು ನೋಡಿದಾಗ್ಲೂ ಕೂಡ ಅದು ಫುಲ್ ಸ್ವಲ್ಪ ಕೌಟ್ ಬಂದಂಗಾಗಿದೆ ಒಂದು ಕೊಬ್ಬರಿ. ಇನ್ನು ಮೂರು ಕೊಬ್ಬರಿ ಚೆನ್ನಾಗಿದೆ, ಎಲ್ಲದನ್ನು ಮಿಕ್ಸ್ ಮಾಡಿದ್ದೀನಿ. ಹಾಗಾಗಿ ಅದನ್ನು ಟೇಸ್ಟ್ ಮಾಡಿ ನೋಡಿದರೆ ಏನೂ ಆಗೋದಿಲ್ಲ ಮಿಕ್ಸ್ ಮಾಡೋದಕ್ಕಿಂತ ಮುಂಚೆ ತಿಂದರೆ ಅಂತ ಹೇಳ್ತಾರೆ. ಸ್ವಲ್ಪ ಕೊಬ್ಬರಿ ಟೇಸ್ಟ್ ಮಾಡಿ ನೋಡಿದೆ ನಾನು, ಅದು ಒಂದು ಕೌಟ್ ಆಗಿಬಿಟ್ಟಿದೆ. ಅದು ಕಲರ್ ಕೂಡ ಚೇಂಜ್ ಆಗೇ ಇಲ್ಲ, ಚೆನ್ನಾಗೇ ಇದೆ. ಆಮೇಲೆ ಫುಲ್ ಹಬ್ಬಕ್ಕೆ ಅಂತ ಎಲ್ಲ ಸಣ್ಣದಾಗಿ ಪೀಸ್ ಮಾಡಿದ್ದೀನಿ, ಅಷ್ಟು ಕಷ್ಟಪಟ್ಟು ಎಲ್ಲ ಪೀಸ್ ಮಾಡಿದ್ದೆ, ಅದರಲ್ಲಿ ಒಂದು ಕೌಟಾಗಿರೋದು ಮಿಕ್ಸ್ ಆಗಿಬಿಟ್ಟಿದೆ, ಏನೂ ಮಾಡೋಕ್ಕಾಗೋದಿಲ್ಲ, ಅದು ವೇಸ್ಟ್ ಆಯಿತು. ನನಗೆ ಕೊಬ್ಬರಿ ವೇಸ್ಟ್ ಆಯಿತು ಅನ್ನೋದಕ್ಕಿಂತನೂ ಅಷ್ಟು ಟೈಮ್ ಕೊಟ್ಟು ಟಯರ್ಡ್ ಆದ್ರೂ ಕೂಡ ಕಟ್ ಮಾಡಲೇಬೇಕು ಅಂತ ಅಂದ್ಕೊಂಡು ಕಟ್ ಮಾಡಿ, ಆಮೇಲೆ ದಪ್ಪ ಆಗಬಾರ್ದು, ಚೆನ್ನಾಗಿರೋದಿಲ್ಲ ಅಂತ. ಕಾಯಿ ಕಟ್ ಮಾಡೋದಾದರೆ ಈಸಿಯಾಗಿ ಕಟ್ ಮಾಡ್ಬೋದು, ಅಂದರೆ ನೀರು ಇರಲ್ವಲ್ಲ, ನೀರು ಸೀದಿರುತ್ತಲ್ಲ ಅಂಥ ಕಾಯಿ ಕಟ್ ಮಾಡೋದಾದರೆ ಕಟ್ ಮಾಡಬಹುದಿತ್ತು. ಆದರೆ ನಾನು ಇವಾಗ ಮೋಡದ ರೀತಿ ಆಗಿದೆ, ಕಾಯಿ ಕಟ್ ಮಾಡಿದರೆ ಬೇಗ ಡ್ರೈ ಆಗೋದಿಲ್ಲ, ಹಾಗೇ ಹಾಕ್ಬಿಟ್ರೆ ಎಳ್ಬೀರೆಲ್ಲ ಹಾಳಾಗುತ್ತೆ. ಅದಕ್ಕೋಸ್ಕರ ಫುಲ್ಲು ಕೊಬ್ಬರಿ ಹಾಕ್ಬಿಟ್ರೆ ಬೇಗ ಒಣಗತ್ತೆ, ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೋದು ಸ್ವಲ್ಪ ಬಿಸಿಲಿದ್ರು ಅಂತ ಅಂದ್ಕೊಂಡು ಏನೇನೋ ಪ್ಲ್ಯಾನ್ ಇಟ್ಕೊಂಡು ಕಷ್ಟಪಟ್ಟು ಎಲ್ಲದನ್ನು ಕಟ್ ಮಾಡಿಟ್ಟೆ. ಲಾಸ್ಟಿಗೆ ಗೊತ್ತಾಯಿತು ಅದು ಒಂದು ಕೌಟಾಗಿದೆ ಅಂತ, ಅಷ್ಟು ಕೊಬ್ಬರಿನೂ ಕೂಡ ವೇಸ್ಟ್ ಆಯಿತು. ಮತ್ತು ನಾಳೆ ಬೇರೆ ಕೊಬ್ಬರಿ ತರಿಸಿ ಅದನ್ನು ಟೇಸ್ಟ್ ಮಾಡಿ ನೋಡಿನೇ ಕಟ್ ಮಾಡಿಬಿಡ್ತೀನಿ. ಯಾಕೆಂತಂದರೆ ಈ ಕೊಬ್ಬರಿ ಚೆನ್ನಾಗೇ ಇತ್ತು, ಚೆನ್ನಾಗೇ ಕಾಣಿಸ್ತಾ ಇತ್ತು, ಆದ್ರೂ ಕೂಡ ವೇಸ್ಟ್ ಆಯಿತು. ಹಾಗಾಗಿ ನಂಗೆ ಕೊಬ್ಬರಿ ವೇಸ್ಟ್ ಆಯಿತು ಅನ್ನೋಕ್ಕಿಂತನೂ ನನ್ನ ಟೈಮು ನಂಗೆ ಕಷ್ಟಪಟ್ಟು ಮಾಡಿದ್ದು ಎರಡೂ ಕೂಡ ವೇಸ್ಟ್ ಆಯಿತು ಅಂತ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು.
ಆದರೂ ಏನೂ ಮಾಡೋದಕ್ಕಾಗೋದಿಲ್ಲ, ಯಾಕೋ ಗೊತ್ತಿಲ್ಲ, ಸಲ ಸಲ ಹೀಗೆ ಆಗುತ್ತೆ. ಹೋದ ಸಲ ಬೀರೇಡ್ ಮಾಡಬೇಕಾದ್ರೆ ಅದೇ ನೆನಪಾಗ್ತಾಯಿತ್ತು. ನಾಲ್ಕು ಕೊಬ್ಬರಿ ಕಟ್ ಮಾಡಿಟ್ಟು ನಿತ್ಯನ ಆಚೆಲಿ ನಿಂತ್ಕೊಂಡು ಕಾಯ್ತಾ ಇರೋ, ನಾಯಿನೋ ಏನಾದ್ರೂ ಬರುತ್ತೆ ಅಂತ ಹೇಳ್ಬಿಟ್ಟು ಬಂದಿದ್ದೆ ಒಳಗಡೆ. ನಾನು ನಾನು ಬಂದು ಒಂದು ಸ್ವಲ್ಪ ಹೊತ್ತಿಗೆ ಅವಳು ಬಂದುಬಿಟ್ಟಿದ್ದಾಳೆ. ನಾಯಿ ಫುಲ್ ತಿಂತಾಯಿತ್ತು ನಾನು ಹೋಗಿ ನೋಡಿದಾಗ. ಅದನ್ನು ಮತ್ತೇನು ಯೂಸ್ ಮಾಡೋದು ಆಗೋದಿಲ್ಲ ಅಲ್ವಾ, ಹಾಗಾಗಿ ಅದನ್ನು ಫುಲ್ ಅದಕ್ಕೇ ಬಿಟ್ಟು ಬೇರೆ ಕೊಬ್ಬರಿ ಕಟ್ ಮಾಡಿದ್ದೆ. ಈ ರೀತಿಯಾಗಿ ನಾನು ಸಲ ಸಲ ಬೀರೇಡ್ ಮಾಡಬೇಕಾದ್ರೆ ಇದೇ ರೀತಿಯಾಗಿ ಆಗ್ತಾ ಇರುತ್ತೆ, ಅದರದ್ದೇ ಆಯಿತು ಅಂತ ಅಂದ್ಕೊಳ್ತೀನಿ. ಈಗ ಫಟಾಫಟ್ ಅಂತ ನಾನಿವಾಗ ಮಜ್ಜಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಟೈಮ್ ಇರಲಿಲ್ಲ, ಕಿಚನ್ ಕ್ಲೀನ್ ಮಾಡೋದ್ರಲ್ಲೇ ಟೈಮ್ ತುಂಬಾ ಹೋಯಿತು. ಅಷ್ಟು ಈಸಿಯಾಗಿ ತೋರಿಸಿ ಮುಗಿಸಿದ್ದೀನಿ, ಆದರೆ ಅಷ್ಟು ಬೇಗ ಆಗಲಿಲ್ಲ ಅದು. ಮಧ್ಯಾಹ್ನದವರೆಗೂ ಕೂಡ ಅದೇ ಆಯಿತು. ಹಾಗಾಗಿ ಇವಾಗ ಫಟಾಫಟ್ ಅಂತ ಸಾಂಬಾರು ಮಾಡ್ತಾಯಿದ್ದೀನಿ. ಒಗ್ಗರಣೆ ಕುಟ್ಕೊಂಡೆ, ಆ ಸಾಸಿವೆ, ಜೀರಿಗೆ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಎಣ್ಣೆ ಹಾಕ್ಕೊಂಡು ಇಷ್ಟನ್ನು ಒಗ್ಗರಣೆ ಮಾಡ್ಕೊಂಡಿದ್ದೆ. ಇವಾಗ ಮಸಾಲೆ ರುಬ್ಬಿ ಹಾಕ್ತಾಯಿದ್ದೀನಿ. ಕಡಲೆ ಬೀಜ, ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದನ್ನು ಅದ್ರ ಜೊತೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಕೂಡ ಫ್ರೈ ಮಾಡಿ ಹಾಕ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಧನಿಯಾ ಪುಡಿ, ಕಡಲೆ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಕೊಂಡು ಬಂದಿದ್ದೆ. ಕಲರ್ಗೆ ಸ್ವಲ್ಪ ಅರ್ಶಿನದ ಪುಡಿ ಹಾಕಿದ್ದೀನಿ. ಇವಾಗ ಮೊಸರನ್ನ ಮಜ್ಜಿಗೆ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಕೂಡ ಹಾಕ್ಕೊಳ್ಳೋದು. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು, ಆ ತಿಂಗ್ಳುಳಿ ಕಾಳು ಅಂತ ಬರುತ್ತಲ್ಲ, ಆ ಕಾಳನ್ನು ಹುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ, ನೆಂಚ್ಕೊಳ್ಳೋದಕ್ಕೆ ಕೂಡ ಚೆನ್ನಾಗುತ್ತೆ ಅಂತ. ಅಡುಗೆ ಎಲ್ಲ ರೆಡಿ ಆಯಿತು. ಮುದ್ದೆ ಮಾಡಿದೆ, ಊಟ ಮಾಡಿ ಎಲ್ಲದೂ ಕೂಡ ಆಯಿತು. ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು, ಪಾತ್ರೆ ಎಲ್ಲ ತೊಳೆದು ಒಂದು ವೀಡಿಯೋ ಎಡಿಟ್ ಮಾಡೋದಿತ್ತು. ಎಡಿಟ್ ಮಾಡಿ ಇವಾಗ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೋ ಮನಸ್ಸಿಗೆ ಸರಿ ಅನಿಸ್ಲಿಲ್ಲ. ಹಾಗಾಗಿ ಇವಾಗ ಫುಲ್ ಆ ಟೆರೆಸ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಲಡ್ಡುನ ಸ್ನಾನ ಮಾಡಿಸಿ ಅವಳನ್ನ ರೆಡಿ ಮಾಡಿ ಇವಾಗ ಟೆರೆಸ್ ಮೇಲೆ ಕರ್ಕೊಂಡು ಬಂದಿದ್ದೀನಿ. ಅವಳ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಅಂದ್ಕೊಂಡೆ ಒಂದು ಹಾಫ್ ಆನ್ ಅವರಲ್ಲಿ ಎಲ್ಲ ಮುಗ್ದೋಗ್ಬಿಡುತ್ತೆ, ಅಂದರೆ ಅಲ್ಲೇನೂ ಜಾಸ್ತಿ ಐಟಮ್ಸ್ ಏನಿರೋದಿಲ್ಲ ಅಲ್ವಾ, ಹಾಗಾಗಿ ಬರೀ ಕಸ ಗುಡಿಸೋದಲ್ವ, ಹಾಗಾಗಿ ಬೇಗ ಆಗ್ಬಿಡುತ್ತೆ ಅಂತ ಅಂದ್ಕೊಂಡು ಬಂದೆ. ಆದರೆ ಒಂದೂವರೆ ಗಂಟೆ ಟೈಮನ್ನು ತೊಗೊಂಡಿದ್ದೀನಿ ಇಷ್ಟೇ ಇಷ್ಟು ಕ್ಲೀನ್ ಮಾಡೋದಕ್ಕೆ. ಅಂದರೆ ಟೆರೆಸ್ ಕೂಡ ದೊಡ್ಡದಿದೆ, ಹೂವಿನ ಗಿಡ ಎಲ್ಲ ಅದ್ರ ಯಾವ್ದು ವೇಸ್ಟ್ ಇದೆ ಅದನ್ನೆಲ್ಲ ತೆಗೆದು ಮತ್ತೆ ಕ್ಲೀನ್ ಮಾಡ್ತಾಯಿದ್ದೆ. ಅರ್ಧ ಜೋಡಿಸಿದ್ದೆ ನಾನು, ನಂತರ ಯಾಕೋ ಮತ್ತೆ ಅದು ಸರಿ ಅನ್ನಿಸ್ಲಿಲ್ಲ, ಅದಕ್ಕಾಗಿ ಮತ್ತೆ ವಾಪಸ್ ಎಲ್ಲದನ್ನು ತೆಗೆದೆ ಮತ್ತೆ ಜೋಡಿಸ್ದೆ. ನನಗೆ ಈ ಕೆಲಸ ಅಂತಲೇ ಅಲ್ಲ, ನಾನು ಕಿಚನ್ ಕ್ಲೀನ್ ಮಾಡಬೇಕಾದ್ರೂ ಅಷ್ಟೇ, ಮನೆ ಕ್ಲೀನ್ ಮಾಡಬೇಕಾದ್ರೂ ಅಷ್ಟೇ, ನನಗೆ ಒಂದು ಸಲ ಮಾಡಿದ್ರೂ ಕೂಡ ಅದು ಸರಿ ಕಾಣಿಸ್ಲಿಲ್ಲ ಅಂತಂದರೆ ಮತ್ತೆ ಮಾಡಿಬಿಡ್ತೀನಿ. ನನಗೆ ಸರಿ ಅನಿಸೋವರೆಗೂ ನಾನು ಬಿಡೋದೇ ಇಲ್ಲ. ಇವಾಗಲೂ ಅಲ್ಲೊಂದು ಸ್ವಲ್ಪ ಕಲ್ಲು ಮುಂದೆ ಇಟ್ಟಿದ್ದೆ, ಆ ಕಡೆ ಸ್ವಲ್ಪ ಗ್ಯಾಪ್ ಉಳ್ಕೊಂಡಿತ್ತು, ನನಗೆ ಯಾಕೋ ಅದು ಸರಿ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಎಷ್ಟು ಜೋಡಿಸಿದ್ದೆ ಅಷ್ಟನ್ನು ಕೂಡ ವಾಪಸ್ ತೆಗೆದು ಇವಾಗ ಮತ್ತೆ ಅದನ್ನೆಲ್ಲ ಸರಿ ಮಾಡಿ ಮತ್ತೆ ಜೋಡಿಸ್ದೆ. ಗಿಡಗಳು ಮಾತ್ರ ಎಲ್ಲದೂ ಕೂಡ ಚೆನ್ನಾಗಿ ಬಂದಿದೆ. ಈ ಕಡೆಯಿಂದ ಬಿಸಿಲು ಬೀಳ್ತಾ ಇದೆ, ಹಾಗಾಗಿ ವೀಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಎಲ್ಲ ಗಿಡಗಳು ಕೂಡ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಯಾವುದಕ್ಕೂ ಕೂಡ ರೋಗ ಆಗೋದು ಅಥವಾ ಏನು ಹತ್ತೋದು ಆ ರೀತಿಯಾಗಿ ಏನೂ ಇಲ್ಲ, ಎಲ್ಲದೂ ಚೆನ್ನಾಗಿ ಬಂದಿದೆ. ಹೂವು ಕೂಡ ಬಿಡೋದಕ್ಕೆ ಶುರು ಮಾಡಿದ್ದಾವೆ. ಡೈಲಿ ಪೂಜೆಗೆ ಸ್ವಲ್ಪ ಹೂವು ಅದರಿಂದನೂ ಕೂಡ ಸಿಗ್ತಾ ಇರುತ್ತೆ, ಕೆಳಗಡೆ ಇರುವಂತಹ ಗಿಡಗಳಿಂದನೂ ಸಿಗ್ತಾ ಇರುತ್ತೆ. ನಾಲ್ಕು ಗುಲಾಬಿ ಗಿಡ ಚಿಗುರು ಬಂದಿದೆ. ಹಾಗಾಗಿ ಒಂದು ಸಣ್ಣ ಪ್ಯಾಕೆಟಲ್ಲಿ ಹಾಕ್ಬಿಟ್ಟಿದ್ದೆ, ಅದನ್ನು ಕೂಡ ಇವಾಗ ಚೇಂಜ್ ಮಾಡಿ ಬೇರೆದಕ್ಕೆ ಹಾಕಿರ್ತೀನಿ. ಪಾಟ್ಗಳು ತರಿಸೋ ಐಡಿಯಾ ಇದೆ, ಹಾಗಾಗಿ ಕವರ್ಗಳಲ್ಲಿ ಅದರಲ್ಲೇ ಬಿಟ್ಟಿದ್ದೀನಿ. ನೆಕ್ಸ್ಟ್ ತರಿಸಿದಾಗ ಕವರನ್ನು ಕಟ್ ಮಾಡಿ ಹಾಗೇ ಪಾಟಿಗೆ ಇಡ್ಬೋದು ಅಂತ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಅದು ನನಗೆ ಸರಿ ಅನ್ನಿಸ್ಲಿಲ್ಲ. ಹಾಗಾಗಿ ಕ್ಯಾಮ್ರಾ ಆಫ್ ಮಾಡಿ ಮತ್ತೆ ವಾಪಸ್ ಎಲ್ಲದನ್ನು ತೆಗೆದು ಸರಿ ಮಾಡಿ ಮತ್ತೆ ಇಟ್ಟು ಜೋಡಿಸ್ಕೊಂಡು ಇವಾಗ ಕ್ಯಾಮ್ರಾ ಆನ್ ಮಾಡಿದ್ದೀನಿ. ನನ್ನ ಕ್ಲೀನಿಂಗ್ ಕೆಲಸ ಈ ರೀತಿಯಾಗಿ ನಡೀತಾನೆ ಇದೆ. ಮೂರು ದಿನಕ್ಕೆ ಡಿವೈಡ್ ಮಾಡ್ಕೊಂಡಿದ್ದೀನಿ. ಹಬ್ಬ ಇನ್ನೊಂದು ದಿನ ಇದೆ ಅನ್ನೋಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಳ್ತೀನಿ. ಯಾಕೆಂತಂದರೆ ಲಾಸ್ಟು ಡೇ ಎಷ್ಟೇ ಕೆಲಸ ಮಾಡಿದ್ರೂ ಹಬ್ಬದ ಕೆಲಸ ನಡೀತಾನೆ ಇರುತ್ತೆ. ಹಾಗಾಗಿ ಅಂದರೆ ಎಳ್ಳು ಬೀರು ಮಾಡ್ಕೊಳ್ಳೋದು ಈ ರೀತಿಯಾಗಿ ಕೆಲಸ ನಡೀತಾ ಇರುತ್ತೆ. ಹಾಗಾಗಿ ಲಾಸ್ಟ್ನೇ ದಿನದವರೆಗೂ ಎಲ್ಲ ಕೆಲಸ ಬಿಟ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡು ನಿನ್ನೆ ಒಳಗೆ ಕ್ಲೀನ್ ಮಾಡಿದ್ದೆ. ಎರಡು ರೂಮು ಹಾಲ್ ಕ್ಲೀನ್ ಮಾಡಿದ್ದೆ. ಇವತ್ತು ಕಿಚನು ಇನ್ನೊಂದು ಕ್ಲೀನ್ ಮಾಡಿದೆ. ಹಾಗೆ ಇವಾಗ ಟೆರೆಸ್ ಕ್ಲೀನ್ ಮಾಡ್ತಾ ಇದ್ದೀನಿ. ಶೆಡ್ ಒಂದು ಉಳ್ಕೊಂಡಿದೆ, ಆ ಶೆಡ್ಡನ್ನು ನಾಳೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಬೆಡ್ಶೀಟ್ಗಳು ತೊಳೆಯೋದು, ಪಿಲ್ಲೋ ಕವರ್ಸ್ ತೊಳೆಯೋದು, ಮನೆ ಮುಂದೆ ಕ್ಲೀನ್ ಮಾಡೋದು, ಮನೆ ಮುಂದೆ ಟೈಲ್ಸ್ ತೊಳೆದೆ, ಮೂರು ಕಿಟಕಿಗಳನ್ನು ತೊಳೆದೆ. ಈ ರೀತಿಯಾಗಿ ಕೆಲಸ ಅಂತೂ ನಡೀತಾನೆ ಇದೆ. ಎಲ್ಲ ಕೆಲಸನೂ ಕೂಡ ವೀಡಿಯೋದಲ್ಲಿ ತೋರಿಸಿಲ್ಲ. ಕೆಲವೊಂದನ್ನು ಹಬ್ಬಗಳಲ್ಲಿ ಕ್ಲೀನ್ ಮಾಡುವಾಗ ತೋರಿಸಿರ್ತೀನಲ್ಲ, ಮತ್ತು ಅದೇ ರಿಪೀಟ್ ಆಗಬಾರ್ದು ಅಂತ ತೋರಿಸಿಲ್ಲ. ನನ್ನ ಕ್ಲೀನಿಂಗ್ ಗ್ಲಾಸನ್ನು ಕೂಡ ನೀವು ಇಷ್ಟಪಡ್ತಾ ಇದ್ದೀರಾ. ಅಕ್ಕ ನೀವು ರೂಮ್ ಕ್ಲೀನ್ ಮಾಡ್ತಾ ಇರ್ತೀರಲ್ಲ, ಅದನ್ನು ವೀಡಿಯೋ ಮಾಡಿರ್ತೀರಲ್ಲ, ಅದನ್ನು ನಾವು ರೂಮ್ ಕ್ಲೀನ್ ಮಾಡಬೇಕಾದ್ರೆ ನೀವು ನೆನಪಾಗ್ತಾ ಇರ್ತೀರ ಅಂತ ತುಂಬ ಜನ ಹೇಳಿದ್ದೀರಾ. ನನ್ನ ವ್ಲಾಗ್ಸನ್ನು ಅಷ್ಟೇ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ವ್ಯೂಸ್ ಜಾಸ್ತಿ ಬರ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಕಮ್ಮಿ ವ್ಯೂಸ್ ಬರ್ತಾ ಇದ್ರೂ ಅಷ್ಟು ಜನನೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತಾ ಇದ್ದೀರಾ. ನಿಮ್ಮ ಪ್ರೀತಿ ಸಪೋರ್ಟ್ ಕೊನೆವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಆ ಫೈನಲ್ಲಾಗಿ ಈ ರೀತಿಯಾಗಿ ಜೋಡಿಸ್ದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನನ್ನ ಮಕ್ಳು ಏನು ಮಾಡ್ತಾ ಇದ್ದಾರೆ ಅಂತ ನೋಡಿದರೆ, ನನ್ನ ಮಗಳು ಕಸ ಗುಡಿಸ್ತೀನಿ ಅಂತ ಆ ಪೊರ್ಕೆ ಹಿಡ್ಕೊಂಡು ಕಸ ಗುಡಿಸ್ತಾ ನಿಂತಿದ್ದಾಳೆ. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಚೆನ್ನಾಗಿ ಆಟ ಆಡ್ಕೊಂಡು ಅವಳಿಗಂತೂ ಒಳ್ಳೆ ಟೈಮ್ ಪಾಸ್ ಆಯಿತು ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಆಟ ಆಡಿದ್ದಾಳೆ. ಯಾಕೆಂತಂದರೆ ಇಲ್ಲಿ ವೀಡಿಯೋದಲ್ಲಿ ಎರಡು ಮೂರು ನಿಮಿಷಕ್ಕೇ ಮುಗಿಸ್ಬಿಡ್ತೀನಿ, ಆದರೆ ಅಷ್ಟು ಟೈಮ್ ತೊಗೊಂಡಿಲ್ಲ, ಒಂದೂವರೆ ಗಂಟೆ ಟೈಮ್ ತೊಗೊಂಡಿದ್ದೆ. ಅಲ್ಲಿವರೆಗೂ ಚೆನ್ನಾಗಿ ಆಟ ಆಡಿದರು. ಅಷ್ಟರಲ್ಲಿ ಸಂಜೆ ಆಯಿತು. ನಿತ್ಯ ಕೂಡ ಸ್ಕೂಲಿಂದ ಬಂದಾದಮೇಲೆ ನಿತ್ಯನೂ ಟೆರೆಸ್ ಮೇಲೆ ಬಂದು ಅಕ್ಕ ತಂಗಿ ಇನ್ನು ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡಿದ್ರು. ನಾನಿವಾಗೆಲ್ಲ ಕಸ ಗುಡಿಸ್ತಾ ಇದ್ದೀನಿ. ಎಕ್ಸ್ಟ್ರಾ ಪ್ಯಾಕೆಟಲ್ಲಿ ಗೊಬ್ಬರ ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಬೇರೆ ಗಿಡ ಹಾಕೋದಕ್ಕೂ ಆಗುತ್ತೆ, ಅಥವಾ ಇದರಲ್ಲಿ ಏನಾದರೂ ಕಡಿಮೆ ಆದರೆ ಹಾಕೋದಕ್ಕಾಗುತ್ತೆ ಅಂತ ಗೊಬ್ಬರನೂ ಕೂಡ ಅಲ್ಲೇ ಇಟ್ಟು ಬಿಟ್ಟಿದ್ದೀನಿ. ಹಾಗೆ ಟೆರೆಸ್ ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ಯಾಕೆಂತಂದರೆ ನಾನು ಹೂವಿನ ಗಿಡ ಹಾಕ್ದಾಗಿಂದನೂ ಆ ಸೈಡೇ ಇತ್ತು, ಜಾಗ ಚೇಂಜ್ ಮಾಡಿರಲಿಲ್ಲ. ಹಾಗಾಗಿ ಈ ಕಡೆ ಜಾಗ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ನನಗೆ ಎರಡು ರೀಸನಿಂದ ಚೇಂಜ್ ಮಾಡಿದ್ದೀನಿ ಜಾಗನ. ಆ ಕಡೆ ಫುಲ್ ಫ್ರೀಯಾಗಿ ಅನಿಸುತ್ತೆ, ಜಾಗ ತುಂಬ ಸ್ಪೇಸ್ ತಗೊಂಡಿತ್ತು ಅಂತ ಅನ್ನಿಸ್ತಾ ಇತ್ತು. ಈ ಭಾಗದಲ್ಲಿ ಇಟ್ಟರೆ ಆ ಸೈಡಲ್ಲಿರುತ್ತೆ, ಏನೂ ಅನಿಸೋದಿಲ್ಲ ಅಂದ್ಕೊಂಡು ಇದಕ್ಕೆ ಇಟ್ಟಿದ್ದೀನಿ. ಹಾಗೆ ಇನ್ನೊಂದೇನು ಅಂತಂದರೆ, ಅಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕಂಟಿನ್ಯೂಸ್ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇತ್ತು. ಬೆಳಗ್ಗೆ ಸಂಜೆ ಎರಡು ಟೈಮ್ ಕೂಡ ನೀರು ಹಾಕಿದ್ರು ನೀರು ಸಾಕಾಗ್ತಿರ್ಲಿಲ್ಲ, ಫುಲ್ಲು ಡ್ರೈ ಆಗಿರೋದು. ಹಾಗೆ ಅಲ್ಲಿಗೆ ನೀರನ್ನು ತೊಗೊಂಡೋಗಿ ಹಾಕಬೇಕಿತ್ತು. ಈ ಕಡೆ ಇಟ್ಟಿದ್ದೀನಲ್ಲ, ಈಗಾದರೆ ಪೈಪಲ್ಲಾದ್ರೂ ಕೂಡ ನೀರನ್ನು ಹಿಡಿಬೋದು. ನೆಕ್ಸ್ಟು ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿಯಾಗಿ ಪೈಪಲ್ಲಿಗೆ ಆ ನೀರು ಹಿಡಿತೀವಿ ಅಂತ.
ಏನಾದರೂ ಒಣಗಾಕೋದಕ್ಕೆ ಎಲ್ಲದಕ್ಕೂ ಕೂಡ ಇವಾಗ ಸ್ಪೇಸ್ ತುಂಬ ಇದೆ ಅಂತ ಅನಿಸುತ್ತೆ. ಹಾಗೆ ಅಲ್ಲಿ ಸಿಕ್ಕಾಪಟ್ಟೆ ಕೆಳಗಡೆ ಡಸ್ಟ್ ಎಲ್ಲ ಇತ್ತು, ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ತುಂಬ ದಿನ ಆಗಿತ್ತಲ್ಲ, ಆಲ್ಮೋಸ್ಟ್ ಒಂದು ತಿಂಗಳಾಗಿತ್ತು ಅಂತ ಅಂದ್ಕೊಳ್ತೀನಿ ಟೆರೆಸ್ ಮೇಲೆ ಕ್ಲೀನ್ ಮಾಡಿ. ಹಾಗಾಗಿ ಕ್ಲೀನ್ ಮಾಡಿರಲಿಲ್ಲ. ಇವಾಗ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಬಿಡೋದು ಬೇಡ ಅಂತ ಪೂರ್ತಿಯಾಗಿ ಡೀಪಾಗಿ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಮಾಡಿ ಆದಮೇಲೆ ಕೊನೆಗೆ ತೋರಿಸ್ತೀನಿ ಹೇಗೆ ಕಾಣಿಸ್ತಾ ಇತ್ತು ಅಂತ. ನನಗಂತೂ ಮಾಡ್ತಾ ಮಾಡ್ತಾ ಕೊನೆಗೆ ಸಿಕ್ಕಾಪಟ್ಟೆ ಬೋರ್ ಅನ್ನಿಸ್ತಾ ಇತ್ತು. ಆ ಒಂದು ಸಾಂಗ್ ಪ್ಲೇನ್ ಮಾಡಿ ಹಾಡು ಕೇಳಿಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಒಂಥರ ಸಾಂಗ್ ಕೇಳ್ತಾ ಇದ್ದರೆ ಏನೋ ಒಂಥರ ಮೈಂಡು ರೀಫ್ರೆಶ್ ಅಂತ ಅನಿಸುತ್ತೆ, ಕೆಲಸ ಮಾಡೋದಕ್ಕೂ ಎನರ್ಜಿ ಬರುತ್ತೆ ಅಂತ ಅನಿಸುತ್ತೆ ನನಗೆ. ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ, ನನಗೆ ಸಾಂಗ್ ಕೇಳೋದು ಅಂದರೆ ಇಷ್ಟ. ಆ ಫೈನಲಿ ಟೆರೆಸ್ ಪೂರ್ತಿಯಾಗಿ ಕ್ಲೀನ್ ಆಯಿತು. ನೋಡಿ ಹೇಗೆ ಕಾಣಿಸ್ತಾ ಇದೆ. ನಾನು ಇವಾಗ ಚೇಂಜ್ ಮಾಡಿರೋದು ನಿಮಗೆ ಇಷ್ಟ ಆಯಿತಾ, ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ ಟೆರೆಸ್ ಅಂತೂ ಪೂರ್ತಿಯಾಗಿ ಕ್ಲೀನ್ ಆಯಿತು. ಗಿಡಗಳು ಚೆನ್ನಾಗಿ ಹೂ ಬಿಡ್ತಾ ಇದ್ದಾವೆ, ಆದರೆ ಪ್ರತಿದಿನ ಹೂ ಕೀಳೋದ್ರಿಂದ ಗಿಡದಲ್ಲಿ ಜಾಸ್ತಿ ಹೂ ಕಾಣಿಸೋದಿಲ್ಲ ಅಷ್ಟೇ. ಬೆಳಗ್ಗೆನೇ ಎಲ್ಲದನ್ನು ಕೂಡ ಹೂ ತೆಗೆದಿರ್ತೀನಿ. ಹಾಗಾಗಿ ಇವತ್ತಿನ ಈ ಕ್ಲೀನಿಂಗ್ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.